ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಜಗಜೀವನ್ ರಾಮ್ ಅವರು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಗಣ್ಯರು ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಆಚರಿಸ್ ಆಚರಣೆ ಮಾಡ್ತಾ ಬಂದಿದ್ದೇವೆ. ಆಮೇಲೆ ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಬಸವರಾಜ್ ಅವರು ಹೇಳಿದರು, ನಾವು ಎಲ್ಲರೂ ಒಗ್ಗೂಡಿ ಇವತ್ತು ಅಚ್ಚುಕಟ್ಟಾಗಿ ಜಯಂತಿಯನ್ನು ಆಚರಣೆ ಮಾಡಬೇಕು, ನಾವೆಲ್ಲರೂ ಒಗ್ಗೂಡಬೇಕು ಅಂತಂದೇಳಿ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು. ಹಂಗೆ ನಮ್ಮ ನಮ್ಮ ಜನಾಂಗದವರು ಎಲ್ಲೇ ಎಲ್ಲೇ ಇರಲಿ, ಏನೇ ಇರಲಿ, ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿರ್ಬೋದು, ಜಗಜೀವನ್ ರಾಮ್ ಅವರ ಜಯಂತಿ ಯಶಸ್ವಿ ಆಗ್ತದೆ. ಆಮೇಲೆ ಇಲ್ಲಿ ಈ ಊರಲ್ಲಿ ನಾನು ನೋಡ್ತಾ ಇದ್ದೇನೆ, ಮಹಿಳೆಯರು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಮಹಿಳೆಯರಿಗೇನೆ ಪ್ರಾಧಾನ್ಯತೆ ಕೊಟ್ಟಿದ್ದು. ಅವರು ಮಹಿಳೆಯರು ಪ್ರಾಧಾನ್ಯತೆ ತಗೊಂಡಾರೆ ಅಂತಂದ್ರೆ ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಮಹಿಳೆಯರಿಗೆ ಓಟಿನ ಹಕ್ಕು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಓಟ್ ಹಕ್ಕು ಕೊಟ್ಟಿದ್ದಾಗ ಮಾತ್ರ ಇವತ್ತು ಅಧ್ಯಕ್ಷರಾಗಿ ಅಲ್ಲಿ ಆಸೀನರಾಗಿ ಕೂತಿದ್ದಾರೆ. ಅದನ್ನ ನೀವೆಲ್ಲರೂ ತಿಳ್ಕೋಬೇಕು. ಯಾಕಂದ್ರೆ ಬಹಳಷ್ಟು ಮಹಿಳೆಯರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟ್ ಹಕ್ಕನ್ನು ಕೊಟ್ಟು ಅವ್ರನ್ನ ಮುಂಚೂಣಿಯಲ್ಲಿ ತರಬೇಕಂತಂದೇಳಿ ಅವರು ಪ್ರಯತ್ನ ಮಾಡಿದ್ರು. ಹಂಗಾಗಿ ನಾನು ಇವತ್ತು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಈಗ ಅಂಬೇಡ್ಕರ್ ಬಗ್ಗೆ ಚಂದ್ರಶೇಖರ್ ಆಗಿರ್ಬೋದು, ಜಗಜೀವನ್ ರಾಮ್ ಅವ್ರ ಬಗ್ಗೆ ವೆಂಕಟೇಶ್ ಅವರು ಮಾತಾಡ್ಲಿಕ್ಕೆ ಬಂದಿದ್ದಾರೆ. ನಾನು ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೋಬೇಕಂತಂದೇಳಿ ಇವತ್ತು ಕೇಳ್ಕೊಂತ ಇದ್ದೇನೆ. ಯಾಕಂದ್ರೆ ಏಪ್ರಿಲ್ ಐದನೇ ತಾರೀಕಿನಿಂದ ನಮ್ಮ ಜನಗಣತಿ ಸ್ಟಾರ್ಟ್ ಆಗ್ತಾ ಇದೆ. ಪ್ರತಿ ಒಂದು ಹಳ್ಳಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏಪ್ರಿಲ್ ಐದನೇ ತಾರೀಕಿನಿಂದ ಜನಗಣತಿ ಸ್ಟಾರ್ಟ್ ಆಗ್ತಾ ಇದೆ. ಮೇ ಐದನೇ ತಾರೀಕಿನಿಂದ ಜನಗಣತಿ ಸ್ಟಾರ್ಟ್ ಆಗ್ತಾ ಇದೆ. ದಯಮಾಡಿ ಎಕ್ಸ್ಪ್ರೆಸ್ ಅಲ್ಲಿ ಹೆಣ್ಮಕ್ಳಲ್ಲಿ ನಾನು ಕೇಳ್ಕೊಂತೇನೆ, ಯುವಕರಲ್ಲಿ ಏನಂದ್ರೆ ಇವತ್ತು ನಾವು ಒಳ ಮೀಸಲಾತಿ ಸಲುವಾಗಿ ಮೂವತ್ತು ವರ್ಷ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಇವತ್ತು ನಾವು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಮೇ ಐದರಿಂದ ಈಗ ಜನಗಣತಿ ಸ್ಟಾರ್ಟ್ ಆಗ್ತೈತೆ. ಜನಗಣತಿ ಮಾಡೋರು ನಿಮ್ಮ ನಿಮ್ಮ ಕೇರಿಗಳಲ್ಲಿ ಬಂದಲ್ಲಿ ತಾವು ಮಾದಿಗರಂತ ಬರ್ಸ್ಬೇಕು, ಬೇರೆ ಏನು ಮಾಡಬಾರ್ದು. ಆದಿ ಕರ್ನಾಟಕ ಅಂತ ಬರೆಸಿ ಮುಂದೆ ಮಾದಿಗರಂತ ಬರ್ಸ್ಬೇಕು, ಬೇರೆ ಯಾವ ಕಾಸ್ಟ್ ಬರ್ಸಬಾರ್ದು ಅಂತಂದು ಹೇಳಿ ನಾನು ಇವತ್ತು ಯುವಕರಲ್ಲಿ, ಯಾಕಂದ್ರೆ ಎಸ್ಪೆಷಲಿ ಯುವಕರು ಇದನ್ನ ಮುಂಚೂಣಿ ಘಟಕದಲ್ಲಿ ಮುಂಚೂಣಿಯಲ್ಲಿ ಇರಬೇಕು. ಯುವಕರಿದ್ದಲ್ಲಿ ಮಹಿಳೆಯರು ಮನೆಯಲ್ಲಿ ಇರ್ತಾರೆ. ಮಹಿಳೆಯರನ್ನ ಕೇಳಕ್ ಬಂದಲ್ಲಿ ಮಹಿಳೆಯರು ಕೂಡ ನಿಮ್ಮದು ಯಾವ ಕುಲಮ್ಮ ಅಂತ ಕೇಳ್ತಾರೆ, ನಾವು ಮಾದಿರಪ್ಪ ಅಂತಂದು ಹೇಳ್ಬೇಕು. ಹಂಗೆ ಹೇಳಿದಾಗ ಬರ್ಕಂದ್ರೆ ಅದು ಮುಂದೆ ನಮಗೆ ಒಂದು ಶಾಶ್ವತವಾಗಿ ಒಂದು ಪರಿಹಾರ ಸಿಗ್ತದೆ. ಒಳ ಮೀಸಲಾತಿ ಸಲುವಾಗಿ ಸಾಕಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ, ತಮಗೆ ಗೊತ್ತಿರ್ಬೋದು. ಇನ್ನು ಮುಂದೆ ನಮಗೆ ಒಳ ಮೀಸಲಾತಿ ಜಾರಿಗೆ ಬಂದ್ರೆ ನಮ್ಮ ಬದುಕು ಹಸನ ಆಗ್ತದೆ ಅಂತಂದು ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತೀನಿ. ಜೈ ಹಿಂದ್.